Hello friends, good morning, ಎಲ್ಲರಿಗೂ ಶುಭೋದಯ. ಬಿಂದ್ಯಾ Channelಗೆ ಸ್ವಾಗತ, ಸುಸ್ವಾಗತ. ಈ ವಿಡಿಯೋವನ್ನು ನೀವು ತಪ್ಪದೇ ನೋಡಿ, ತುಂಬ ಯೂಸ್ಫುಲ್ ಆಗುತ್ತೆ ನಿಮಗೂ ಅಂದ್ಕೊಂಡಿದ್ದೀನಿ ನಾನು. ಇದೇನಪ್ಪ ಅಂದರೆ ಧೂಳು ತೆಗಿಯೋದು, ಮನೆಗಳಲ್ಲಿ ಧೂಳು ಕಟ್ಟಿರುತ್ತಲ್ಲ ಅದಕ್ಕೆ. ಸೊ ಈ ವಿಡಿಯೋ ನೀವು ಆದಷ್ಟು ಬೇಗ ಶೇರ್ ಮಾಡಿ, ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವೀಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಗುಡ್ ಮಾರ್ನಿಂಗ್. ನೋಡಿ, ಇದು ನಾನು ಡಿಮಾರ್ಟಲ್ಲಿ ತೊಗೊಂಡೆ. ಸೊ ಇದೇನಪ್ಪ ಅಂದರೆ ತುಂಬ ಸಾಫ್ಟ್ ಇದೆ, ಧೂಳು ತೆಗಿಯೋದು ಮತ್ತು ಏನು ಮಲ್ಟಿ ಪರ್ಪಸ್ ಯೂಸ್ ಮಾಡ್ಬೋದು ಅಂತ ನಾನು ಒಂದು ವೀಡಿಯೋದಲ್ಲಿ ನೋಡಿದ್ದೆ. ಸೊ ಆಮೇಲೆ ಮತ್ತು ಅಲ್ಲಿ ನೋಡಿದಾಗ ನನಗೆ ಇಷ್ಟ ಆಯಿತು. ಸರಿ ಆಯಿತು, ತೊಗೊಳ್ಳೋಣ, ನೋಡೋಣ ಹೆಂಗೆ ವರ್ಕ್ ಆಗುತ್ತೆ ಅಂತ. ನೋಡಿ, ಇದು ವಿಂಡೋ ಎಲ್ಲ ಈ ಥರ ತೆಗಿಬೋದು. ಸೊ ಇದು ತುಂಬ ಲಾಂಗು ಬರುತ್ತೆ. ನೋಡಿ ಎಷ್ಟು ಉದ್ದ ಇದೆ. ಸೊ ನಮಗೆ ಎಷ್ಟು ಹೈಟ್ ಬೇಕೋ ಅಷ್ಟು ಹೈಟು ನಾವು ಅಡ್ಜಸ್ಟೇಬಲ್ ಇದು ಮಾಡ್ಕೊಬೋದು. ಸೊ ಆರಾಮಾಗಿ ಧೂಳೆಲ್ಲ ತೆಗಿಬೋದು. ಮತ್ತು ಇನ್ನೊಂದು, ಮನೆಯಲ್ಲಿ ಧೂಳು ಕಟ್ಟಬಾರ್ದು ಅಂತಾರೆ. ಸೊ ನನಗೇನಪ್ಪ ಅಂದರೆ ಈ ಏನಾದರೂ ಹುಳ ಎಲ್ಲ ಸೇರಿಬಿಡುತ್ತೆ ಅಂತ ಭಯ ಅಂತೂ ನನಗೆ ತುಂಬ ಯೂಸ್ಫುಲ್ಲಾಗಿತ್ತು, ಅದಕ್ಕೆ ತೊಗೊಂಡಿದ್ದೀನಿ. ಸೊ ನಾನು ಮನೆಗೆ ಯೂಸ್ ಆಗುವಂಥದ್ದು ಮಾತ್ರ ನಾನು ಪರ್ಚೇಸ್ ಮಾಡೋದು. ಅದು ಬೇಕಾ ಬೇಡವಾ, ನೆಸೆಸಿಟಿ ಇದೆಯಾ ಅಂತ ಯೋಚನೆ ಮಾಡಿ ತೊಗೊಳ್ತೀನಿ. ನೋಡಿ, ಈ ಥರ ಎಲ್ಲ ಕ್ಲೀನಾಗಿ ಧೂಳಿದ್ರೆ ತೆಗ್ದ್ಬಿಡ್ಬೋದು. ಆಮೇಲೆ ಬೆಡ್ ಮೇಲೆ ಎಲ್ಲ ಕ್ಲೀನ್ ಮಾಡೋಕ್ಕೂ ಯೂಸ್ ಆಗುತ್ತೆ. ನೋಡಿ, ಈ ಥರ ದಿವಾನ್ಗೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು. ಸೊ ಆಮೇಲೆ ಗೋಡೆಗೂ ನಮಗೆ ಇದು ಕ್ಲೀನ್ ಮಾಡಾದಮೇಲೆ ಗೋಡೆ ಮೇಲ್ಗಡೆ ಮಾಡಿರ್ತೀವಲ್ಲ, ಅದೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಈಚೆ ಒದ್ರುಬಿಟ್ಟು ಆಮೇಲೆಲ್ಲ ನೋಡಿ ಆಮೇಲೆ ಬೆಡ್ ಕ್ಲೀನ್ ಮಾಡ್ಕೊಳ್ಬೇಕು. ತುಂಬ ಈಸಿ ಆಗುತ್ತೆ ಕೆಲಸ ಇದರಲ್ಲಿ. ಅದಕ್ಕೆ ನಾನು ಇದನ್ನು ತೊಗೊಂಡಿದ್ದು. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. Thank you.